ಸೀರೆ ಕುಚ್ಚು ಹೊಸ ಹೊಸ ಡಿಸೈನ್ ಕಲಿಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ ಆರಳೆ ದಾರ ತೊಗೊಂಡಿನಿ, ಟೆನ್ ನಂಬರ್ ಕ್ರೋಶ ತೊಗೊಂಡಿನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇವಾಗ ನೋಡಿ, ಫಸ್ಟ್ ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ, ಗಂಟು ಹಾಕಿದ್ದೀನಿ. ಇವಾಗ ಚೈನ್ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಐದು ಚೈನ್ ಹಾಕ್ತಾಯಿದ್ದೀನಿ. ಐದು ಚೈನ್ ಹಾಕೋಬೇಕು ಇಲ್ಲಿ ಫಸ್ಟ್ ಸ್ಟಾರ್ಟಿಂಗ್ಗೆ. ಐದು ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡಬೇಕು. ತುಂಬಾ ಈಜಿ ಐತಿ ಡಿಸೈನ್, ನೋಡೋಕ್ಕೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಒಂದೇ ಸ್ಟೆಪ್ಪಲ್ಲಿ ಹಾಕ್ಬೋದು ಡಿಸೈನ. ರೇಷ್ಮೆ ಸೀರೆಗೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ನಾನು ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. I chain hockey lock ಮಾಡಿ ಪಕ್ಕಕ್ಕೆ ಒಂದು ಸಿಂಗಲ್ ಕ್ರೋಶ ಮಾಡಿ ಇನ್ನೂ ಒಂದು ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಎರಡು ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಸಿಂಗಲ್ ಕ್ರೋಶ ಅಂದರೆ ಲಾಕ್ ಸಿಂಗಲ್ ಕ್ರೋಶ ಒಂದೇ. ಐದು ಚೈನ್ ಹಾಕಿದ್ದೀನಿ, ಎರಡು ಸಿಂಗಲ್ ಕ್ರೋಶ ಮಾಡಿದ್ದೀನಿ. ಇವಾಗ ಮೂರು ಚೈನ್ ಹಾಕ್ತಾಯಿದ್ದೀನಿ. ಮೂರು ಚೈನ್ ಹಾಕಿ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. ನೀವು ಬೇಕಂದರೆ ನಾಲ್ಕು ಚೈನ್ ಹಾಕ್ಕೊಳ್ಳಿ, ನಾನು ಮೂರು ಚೈನ್ ಹಾಕ್ತಾಯಿದ್ದೀನಿ. ಮೂರು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಫಸ್ಟ್ ಐದು ಚೈನ್ ಹಾಕಿದ್ದೀನಿ, ಎರಡು ಸಿಂಗಲ್ ಕ್ರೋಶ, ಆಮೇಲೆ ಮೂರು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಬಿಡಿಸ್ ಹಾಕ್ತಾಯಿದ್ದೀನಿ. ನಾನು ಉದ್ದ ಶೇಪಲ್ಲಿ ಬಿಡಿಸ್ ತೊಗೊಂಡಿನಿ. ನೀವು ಯಾವ ಶೇಪ್ ಇಷ್ಟ ಆ ಶೇಪ್ ಬಿಡಿಸ್ ತೊಗೊಳ್ಳಿ, ಉದ್ದ ಶೇಪ್ ಇರಬೇಕು ಬಿಡಿಸು. ದಾರ ಒಳಗೆ ಸೇರಿಸ್ತೀನಿ, ದಾರ ಒಳಗೆ ಸೇರಿಸಿ ಬೀಡ್ ಲಾಕ್ ಮಾಡ್ತೀನಿ. ಈ ಡಿಸೈನ್ಗೆ ಉದ್ದ ಶೇಪೇ ಬಿಡಿಸ್ ತೊಗೋಬೇಕು. ಇವಾಗ ಬೀಡ್ ಲಾಕ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಬೀಡ್ ಹಾಕ್ತಾಯಿದ್ದೀನಿ ಅಲ್ಲೇ. ಇನ್ನೂ ಒಂದು ಬೀಡ್ ಹಾಕ್ತಾಯಿದ್ದೀನಿ, ಅದು ಕೂಡ ಅಷ್ಟೇ ದಾರ ಒಳಗೆ ಹಾಕಿ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿ ಇವಾಗ ನೋಡಿ ಬಟ್ಟೆಗೆ ಯು ಶೇಪಲ್ಲಿ ಲಾಕ್ ಮಾಡ್ತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಸ್ವಲ್ಪ ಯು ಶೇಪಲ್ಲಿ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಇಟ್ಬಿಟ್ಟು ಸ್ವಲ್ಪ ಯು ಶೇಪಲ್ಲಿ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಶೇಪಲ್ಲಿ ನಾನು ಲಾಕ್ ಮಾಡಿದ್ದೀನಿ. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಇವಾಗ ಬಟ್ಟೆ ಉಲ್ಟಾ ಮಾಡ್ತೀನಿ. ಬಟ್ಟೆ ಉಲ್ಟಾ ಮಾಡಿ ಇವಾಗ ನಾನು ಆ ದಾರ ಐತಲ್ಲ, ಆ ದಾರ ಒಳಗೆ ಒಂದು ಲಾಕ್ ಮಾಡ್ತೀನಿ ಸಿಂಗಲ್ ಕ್ರೋಶೆ. ನಾವು ಬೀಡ್ ಹಾಕಿ ಲಾಕ್ ಮಾಡ್ದಲ್ಲ, ಆ ಬೀಡ್ ಹಿಂದೆ ದಾರ ಇರುತ್ತೆ, ಆ ದಾರಾಗೆ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಷ್ಟ ಆಗುತ್ತೆ ಸ್ಟಾರ್ಟಿಂಗ್ ಮಾಡಬೇಕಂದ್ರೆ, ಆಮೇಲೆ ದಾರ ಲೂಸ್ ಆಗಿಬಿಡ್ತಾವೆ, ಕರೆಕ್ಟ್ ಆಗುತ್ತೆ. ಇವಾಗ ಒಂದು ಚಿಕ್ಕ ಸೈಜಲ್ಲಿ ಮಣಿ ತೊಗೋತಾ ಇದ್ದೀನಿ. ದಾರ ಮೇಲೆ ಮಾಡಿ ಒಂದು ಮಣಿ ತೊಗೋತೀನಿ. ಚಿಕ್ಕ ಸೈಜಲ್ಲಿ ಮಣಿ ತೊಗೊಂಡು ಅದೇ ದಾರ ಒಳಗೆ ನಾನು ಲಾಕ್ ಮಾಡ್ತೀನಿ.
ಬಟ್ಟೆ ಉಲ್ಟಾ ಮಾಡಿದ್ದೀನಿ, ಸೀದಾ ಆಯಿತು ಬಟ್ಟೆ ಉಲ್ಟಾ ಮಾಡಿ ವರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಆ ದಾರ ಒಳಗೆ ನಾನು ಬೀಡ್ ಲಾಕ್ ಮಾಡ್ತೇನೆ. ಒಂದು ಬೀಡಿಗೆ ನಾನು ಇಲ್ಲಿ ನಾಲ್ಕು ಮಣಿ ಹಾಕ್ತಾಯಿದ್ದೀನಿ. ಆ ಒಂದು ಬೀಡ್ ಮೇಲೆ ದಾರ ಐತಲ್ಲ, ಆ ದಾರಾಗೆ ನಾಲ್ಕು ಮಣಿ ಹಾಕೋಬೇಕು. ಅದೇ ದಾರಾಗ ಲಾಕ್ ಮಾಡ್ಕೊಂಡು ಹೋಗ್ತೀನಿ. ಮಣಿ ಹಾಕಿ ಲಾಕ್ ಮಾಡ್ಕೊಂಡು ಹೋಗಬೇಕು. ಇನ್ನೊಂದು ದಾರ ಮೇಲೆ ಮಾಡಿ ಒಂದು ಮಣಿ ಹಾಕ್ತಾಯಿದ್ದೀನಿ. ಚಿಕ್ಕ ಸೈಜ್ ಮಣಿ ತೊಗೊಂಡಿನಿ. ಒಂದು ಬಿಡಿಗೆ ನಾಲ್ಕು ಮಣಿ ಬರಬೇಕು, ಆ ಥರ ವರ್ಕ್ ಮಾಡ್ಕೋಬೇಕು. ಟೋಟಲ್ ಎಂಟು ಮಣಿ ಆಗುತ್ತೆ. ಒಂದೇ ಸ್ಟೆಪ್ಪಲ್ಲಿ ಹಾಕ್ಬೋದು ಡಿಸೈನ್, ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ. ನೋಡಿ, ಇದು ಕೂಡ ಅಷ್ಟೇ ಮಣಿ ಹಾಕಿ ಲಾಕ್ ಮಾಡೋದು ಅಷ್ಟೇ. ಸಿಂಗಲ್ ಕ್ರೋಶೆ ಮಣಿ ಹಾಕಿ ಸಿಂಗಲ್ ಕ್ರೋಶೆ ಮಾಡಬೇಕು. ನೋಡಿ, ನಾಲ್ಕು ಮಣಿ ಹಾಕಿದ್ದೀನಿ, ಅದು ಬಿಡ್ಗಷ್ಟೇ ನಾಲ್ಕು ಮಣಿ ಹಾಕೋಬೇಕು. ಇನ್ನೊಂದು ದಾರ ಮೇಲೆ ಮಾಡಿ ಇನ್ನೂ ಒಂದು ಹಾಕ್ತಾಯಿದ್ದೀನಿ ಮಣಿ. ಅದು ಕೂಡ ಅಷ್ಟೇ, ಆ ಬಿಡ್ ಹಿಂದೆ ದಾರ ಇರುತ್ತಲ್ಲ, ಆ ದಾರಾಗೆ ನಾವು ಲಾಕ್ ಮಾಡ್ಕೊಂಡು ಹೋಗಬೇಕು. ಸ್ಟಾರ್ಟಿಂಗ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಲೂಸ್ ಆಗುತ್ತಲ್ಲ, ಆಮೇಲೆ ಬೇಗ ಬೇಗ ಮಾಡ್ಬೋದು ಸಿಂಗಲ್ ಕ್ರೋಶೆ. ಇನ್ನು ಮೂರು ಮಣಿ ಹಾಕೋತೀನಿ. ದಾರ ಮೇಲೆ ಮಾಡಿ ಅದೇ ಥರ ಮಣಿ ಹಾಕಿ ಇನ್ನು ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಈಜಿ ಐತಿ ಡಿಸೈನ್, ಅಷ್ಟೇನು ಕಷ್ಟ ಇಲ್ಲ, ಬೇಗ ಬೇಗ ಹಾಕೋಬೋದು. ಅಂದರೆ ಒಂದೇ ಸ್ಟೆಪ್ಪಲ್ಲಿ ಗ್ರ್ಯಾಂಡ್ ಲುಕ್ ಕೊಡುತ್ತಲ್ಲ ಡಿಸೈನ. ಸಿಂಗಲ್ ಕ್ರೋಶೆ ಮಾಡ್ಕೊಂಡು ಹೋಗಬೇಕು. ಲಾಕ್ ಅಂದರೆ ಸಿಂಗಲ್ ಕ್ರೋಶೆ ಒಂದೇ. ಇನ್ನು ಒಂದು ಹಾಕ್ತಾಯಿದ್ದೀನಿ. ಇನ್ನು ಒಂದು ಹಾಕೋತೀನಿ ಮಣಿ. ಇನ್ನು ಒಂದು ಮಣಿ ಹಾಕಿದ್ದೀನಿ, ಅದು ಕೂಡ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಮೂರು ಚೈನ್ ಹಾಕಿದ್ದಲ್ಲ, ಆ ಮೂರು ಚೈನ್ ಒಳಗೊಂದು ಲಾಕ್ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ ಡಿಸೈನು. ಮೂರು ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿದ್ದೀನಿ. ಪಕ್ಕಕ್ಕೆ ಸಿಂಗಲ್ ಕ್ರೋಶೆ ಹಾಕಿದ್ದಲ್ಲ, ಅಲ್ಲಿ ಒಂದು ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಲಾಕ್ ಮಾಡಿದ್ದೀನಿ. ಇವಾಗ ಬಟ್ಟೆ ಸೀದಾ ಮಾಡ್ತೀನಿ. ಎಷ್ಟು ನೀಟಾಗಿ ಬಂದೈತೆ ನೋಡಿ ಬಟ್ಟೆ. ಇವಾಗ ಸೀದಾ ಮಾಡ್ತೀನಿ.
ಇವಾಗ ಬಟ್ಟೆ ಸೀದಾ ಮಾಡಿ ವರ್ಕ್ ಮಾಡ್ಕೋಬೇಕು. ನೋಡಿ ಆರ್ಚ್ ಎಷ್ಟು ನೀಟಾಗಿ ಬಂದೈತಿ, ಸೀದಾ ಸೈಡ್ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಇಲ್ಲಿಂದ ಸೂಜಿ ಮೇಲೆ ಒಂದು ಸಲ ದಾರ ತಗೋತೀನಿ. ಆ ಮಣಿ ಹಾಕಿದೆಲ್ಲ ಮಣಿ ತಳಗ ನಾನು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಅಲ್ಲೇ ಹೋಲಿರುತ್ತೆ, ಮಣಿ ತಳಗ ಹೋಲಿರುತ್ತೆ, ಅಲ್ಲೇ ಡಬಲ್ ಕ್ರೋಶೆ ಮಾಡ್ಕೋತಾ ಇದ್ದೀನಿ. ಡಬಲ್ ಕ್ರೋಶೆ ಮಾಡಿದ್ದೀನಿ. ಇವಾಗ ಎರಡು ಚೈನ್ ಹಾಕ್ತಾಯಿದ್ದೀನಿ. ಎರಡು ಚೈನ್ ಹಾಕಿ ಅದೇ ಡಬಲ್ ಕ್ರೋಶಾಗೆ ಲಾಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಎರಡು ಚೈನ್ ಹಾಕಿ ಅದೇ ಡಬಲ್ ಕ್ರೋಶಾಗೆ ಲಾಕ್ ಮಾಡ್ಕೋಬೇಕು. ಇನ್ನು ಸೂಜಿ ಮೇಲೆ ದಾರ ತಗೊಂಡು ಸೆಕೆಂಡ್ ಮಣಿ ತಳಗ ಇನ್ನು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಆ ಮಣಿ ತಳಗ ಹೋಲಿರುತ್ತೆ, ಆ ಹೋಲಿಗೆ ವರ್ಕ್ ಮಾಡ್ಕೋಬೇಕು. ಎಲ್ಲ ಡಬಲ್ ಕ್ರೋಶೆ ಹಾಗೆ ಮಾಡ್ಕೋಬೇಕು. ನೋಡಿ ಎರಡು ಚೈನ್ ಹಾಕಿ ಅದೇ ಡಬಲ್ ಕ್ರೋಶಾಗೆ ಲಾಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಅದೇ ಡಬಲ್ ಕ್ರೋಶಾಗೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನು ಸೂಜಿ ಮೇಲೆ ದಾರ ತೊಗೊಂಡಿನಿ. ಬೀಡ್ ಹಿಂದೆ ಸಾರಿ ಬೀಡ್ ತಳಗೆ ವರ್ಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಬೀಡ್ ತಳಗೆ ಸೂಜಿ ಹಾಕಿ ದಾರ ಎಳ್ಕೊಂಬರ್ಬೇಕು. ದಾರ ಎಳ್ಕೊಂಬಂದು ಎರಡು ಒಂದು ಎರಡು ಒಂದು ಇನ್ನು ಎರಡು ಚೈನ್ ಹಾಕಿ ಅದೇ ಡಬಲ್ ಕ್ರೋಶಾಗೆ ಲಾಕ್ ಮಾಡ್ತಾಯಿದ್ದೀನಿ. ಅದೇ ಡಬಲ್ ಕ್ರೋಶಾಗೆ ಲಾಕ್ ಮಾಡಿದ್ದೀನಿ. ಲಾಕ್ ಮಾಡಿ ಇನ್ನು ಸೂಜಿ ಮೇಲೆ ದಾರ ತಗೋತೀನಿ. ಮಣಿ ತಳಗೆ ಇನ್ನು ವರ್ಕ್ ಮಾಡ್ತಾಯಿದ್ದೀನಿ ಡಬಲ್ ಕ್ರೋಶೆ. ಅಲ್ಲೇ ಕ್ರೋಶೆ ಹಾಕಿ ದಾರ ಎಳ್ಕೊಂಬಂದು ಎರಡು ಒಂದು ಎರಡು ಒಂದು ನೋಡ್ಕೋಬೇಕು. ಇನ್ನು ನೋಡಿ ಎರಡು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ತುಂಬ ಈಜಿ ಐತಿ ಡಿಸೈನ್, ಬೇಗ ಬೇಗ ಹಾಕ್ಕೋಬೋದು. ಒಂದೇ ಸ್ಟೆಪ್ಪಲ್ಲಿ ನೋಡಿ ಎಷ್ಟು ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ವರ್ಕು. ಫುಲ್ ಆರ್ಚ್ ಇದೇ ರೀತಿ ಕಂಪ್ಲೀಟ್ ಮಾಡಬೇಕು. ನೀವು ಬೇಕಂದರೆ ನಾನು ಎರಡು ಚೈನ್ ಹಾಕ್ತಾಯಿದ್ದಿಲ್ಲ, ಮೂರು ಚೈನ್ ಕೂಡ ಹಾಕ್ಕೊಳ್ಳಿ. ನಾನು ಎರಡು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಎಂಟು ಮಣಿ ಐತಿ, ಎಂಟು ಮಣಿಗೆ ವರ್ಕ್ ಮಾಡ್ಕೋಬೇಕು. ಅಲ್ಲೇ ತಳಗ ಸೂಜಿ ಹಾಕಿ ದಾರ ಎಳ್ಕೊಂಬಂದು ಎರಡು ಒಂದು ಎರಡು ಒಂದು ನಾ ಎರಡು ಚೈನ್ ಹಾಕಿ ಅದೇ ಡಬಲ್ ಕ್ರೋಶಾಗೆ ಲಾಕ್. ಈ ರೀತಿ ವರ್ಕ್ ಮಾಡ್ಕೋಬೇಕು. ರೇಷ್ಮೆ ಸೀರೆಗೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಸ್ವಲ್ಪ ಕಷ್ಟ ಆಗುತ್ತೆ ಆ ಮಣಿ ತಳಗ ಸೂಜಿ ಹಾಕಿ ದಾರ ಎಳ್ಕೊಬೇಕಂದ್ರೆ, ಅಲ್ಲಿ ಹೋಲಿರುತ್ತೆ, ನಿಧಾನಾಗಿ ಮಾಡ್ಕೋಬೋದು ಡಿಸೈನ. ಎರಡು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದ್ದೀನಿ. ಲಾಸ್ಟಲ್ಲಿ ಒಂದು ಮಣಿ ಐತಿ, ಇನ್ನು ಒಂದು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಆ ಮಣಿ ಪಕ್ಕಗೆ ಲಾಕ್ ಇತ್ತಲ್ಲ, ಆ ಲಾಕ್ ಮೇಲೆ ದಾರ ಹಾಕಿ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಎರಡು ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ.
ನೋಡಿ, ಡಿಸೈನ್ ಕಂಪ್ಲೀಟ್ ಆಗೈತಿ. ಇವಾಗ ಕರೆಕ್ಟಾಗಿ ಇಟ್ಟು ಬಟ್ಟೆಗೆ ಲಾಕ್ ಮಾಡ್ತೀನಿ. ಇವಾಗ ಕರೆಕ್ಟಾಗಿ ನೋಡಬೇಕು. ನೋಡಿ, ಆರ್ಚ್ ಎಷ್ಟು ನೀಟಾಗಿ ಬಂದೈತಿ. ಇವಾಗ ಬಟ್ಟೆಗೆ ಲಾಕ್ ಮಾಡ್ತೀನಿ. ಕರೆಕ್ಟಾಗಿ ನೋಡಿ, ಬಟ್ಟೆಗೆ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಇನ್ನು ಚೈನ್ ಹಾಕೋತೀನಿ. ನೋಡಿ, ಎಷ್ಟು ನೀಟಾಗಿ ಬಂದೈತೆ ನೋಡಿ ಆರ್ಚ್, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಈ ಥರ ಹಾಕ್ತೀನಿ ನೋಡಿ, ಟ್ರೈ ಮಾಡಿ ನೋಡಿ. ಇನ್ನು ಪಕ್ಕಗೆ ಸಿಂಗಲ್ ಕ್ರೋಶ ಹಾಕ್ತಾಯಿದ್ದೀನಿ. ಎರಡು ಸಿಂಗಲ್ ಕ್ರೋಶ ಹಾಕ್ತಾಯಿದ್ದೀನಿ. ಇಲ್ಲಿ ಐದು ಚೈನ್ ಹಾಕೋತೀನಿ. ಇವಾಗ ಐದು ಚೈನ್ ಹಾಕಿ ಲಾಕ್ ಮಾಡ್ತೀನಿ. ಇನ್ನು ನೋಡಿ, ಪಕ್ಕಗೆ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇನ್ನು ಎರಡು ಸಿಂಗಲ್ ಕ್ರೋಶ ಮಾಡ್ತೀನಿ. ಸಿಂಗಲ್ ಕ್ರೋಶ ಮಾಡಿ ಇನ್ನು ಮೂರು ಚೈನ್ ಹಾಕಿ ಲಾಕ್ ಮಾಡ್ತೀನಿ. ಮೂರು ಚೈನ್ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತೀನಿ. ಲಾಕ್ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಬಿಡ್ಸ್ ಹಾಕ್ತಾಯಿದ್ದೀನಿ. ಬಿಡ್ಸ್ ಹಾಕಿ ಲಾಕ್ ಮಾಡ್ಕೋಬೇಕು. ಇನ್ನು ಒಂದು ಬಿಡ್ಸ್ ಹಾಕೋತೀನಿ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ವಿಡಿಯೋ ಲೆಂತ್ ಆಗುತ್ತೆ. ನೋಡಿ, ಇದು ಕೂಡ ಅಷ್ಟೇ ಬಿಡ್ಸ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಯು ಶೇಪಲ್ಲಿ ಲಾಕ್ ಮಾಡ್ಕೋಬೇಕು. ಎರಡು ಬೀಡ್ ಹಾಕಿ ಲಾಕ್ ಮಾಡಿ ಯು ಶೇಪಲ್ಲಿ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದೀನಿ. ಇವಾಗ ಬಟ್ಟೆ ಉಲ್ಟಾ ಮಾಡ್ತೀನಿ. ಬಟ್ಟೆ ಉಲ್ಟಾ ಮಾಡಿ ಇವಾಗ ಏನೋ ಸಿಂಗಲ್ ಕ್ರೋಶ ಹಾಕ್ತೀನಿ. ಅದೇ ದಾರಲ್ಲಿ ಸಿಂಗಲ್ ಕ್ರೋಶ ಮಾಡ್ತೀನಿ. ಬಿಡಿ ಮೇಲೆ ದಾರ ಐತಲ್ಲ, ಅದೇ ಸಿಂಗಲ್ ಕ್ರೋಶ ಮಾಡಿ ಇವಾಗ ಮಣಿ ಹಾಕೋತೀನಿ. ಚಿಕ್ಕ ಸೈಜಲ್ಲಿ ಮಣಿ ಹಾಕೋತೀನಿ. ಇಲ್ಲಿ ಕೂಡ ಅಷ್ಟೇ ಒಂದು ಬೀಡಿಗೆ ನಾಲ್ಕು ಮಣಿ ಹಾಕೋತೀನಿ. ಇದೇ ರೀತಿ ನೀವು ಕೂಡ ಕಂಪ್ಲೀಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ಡಿಸೈನ್. ಒಂದೇ ಸ್ಟೆಪ್ಪಲ್ಲಿ ಹಾಕೊಂಡು ಹೋಗಬೇಕಲ್ಲ, ಆಮೇಲೆ ಕುಚ್ಚು ಕಟ್ಟಿಬಿಡೋದು. ಐದು ಚೈನ್ ಹಾಕಿದ್ದೆಲ್ಲ ಅಲ್ಲಿ ಕುಚ್ಚು ಬರುತ್ತೆ. ಇನ್ನು ಎರಡು ಮಣಿ ಹಾಕೋತೀನಿ. ಲಾಕ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಮಣಿ ಹಾಕೋತೀನಿ.
ನೋಡಿ, ಮಣಿ ಹಾಕಿ ಲಾಕ್ ಮಾಡ್ತೀನಿ. ಫುಲ್ ಆರ್ಚ್ ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ, ಇದೇ ರೀತಿ ಹಾಕ್ಕೋಬೇಕು. ನೋಡಿ, ಇದು ಕೂಡ ಆರ್ಚ್ ಕಂಪ್ಲೀಟ್ ಆಗೈತಿ. ವಿಡಿಯೋ ಜಾಸ್ತಿ ಲೆಂತ್ ಆಗೋತಿಲ್ಲ, ನಾನು ಇದು ಆರ್ಚ್ ಮಾಡಿ ತೋರಿಸಿಲ್ಲ, ಒಂದೇ ಆರ್ಚ್ ತೋರಿಸಿದ್ದೀನಿ. ಆರ್ಚ್ ಲಾಕ್ ಮಾಡಿ ಎರಡು ಸಿಂಗಲ್ ಕ್ರೋಶೆ ಮಾಡಿದ್ದೀನಿ. ಪಕ್ಕಾಗೆ ಸಿಂಗಲ್ ಕ್ರೋಶೆ ಎರಡು ಮಾಡ್ಕೋಬೇಕು. ಇವಾಗ ಐದು ಚೈನ್ ಹಾಕಿ ಲಾಕ್ ಮಾಡ್ತೀನಿ. ಲಾಸ್ಟಲ್ಲಿ ಐದು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಆರ್ಚ್ ಕಂಪ್ಲೀಟ್ ಆದಮೇಲೆ ಲಾಕ್ ಮಾಡಿ ಪಕ್ಕಾಗೆ ಎರಡು ಸಿಂಗಲ್ ಕ್ರೋಶೆ ಮಾಡಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂದೈತಿ ಡಿಸೈನ್, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಈ ಥರ ಟ್ರೈ ಮಾಡಿ ನೋಡಿ, ಬೇಗ ಬೇಗ ಹಾಕೋಬೋದು ಒಂದೇ ಸ್ಟೆಪ್ಪಲ್ಲಿ ಗ್ರ್ಯಾಂಡ್ ಡಿಸೈನು. ನೋಡಿ, ಎಷ್ಟು ನೀಟಾಗಿ ಬಂದೈತಿ ಡಿಸೈನ. ನಿಮ್ಗೆ ಐದು ಚೈನು ಬೇಡ ಅಂದರೆ ಮೂರು ಚೈನ್ ಕೂಡ ಹಾಕ್ಕೋಬೋದು. ಅಂದರೆ ಕುಚ್ಚು ಸ್ವಲ್ಪ ದೂರ, ಆರ್ಚ್ ದೂರ ಆಗುತ್ತಲ್ಲ, ಕುಚ್ಚಿಂದ ಆರ್ಚ್ ದೂರ ಆಗುತ್ತೆ. ಅದನ್ನು ಬೇಕಂದರೆ ಮೂರು ಚೈನ್ ಹಾಕ್ಕೊಳ್ಳಿ. ನಾನು ಐದು ಚೈನ್ ಹಾಕಿದ್ದೀನಿ. ಬೇಕಂದರೆ ಹತ್ತಿರ ಬೇಕಂದರೆ ಮೂರು ಚೈನ್ ಹಾಕ್ಕೊಳ್ಳಿ. ನೋಡಿ, ಎಷ್ಟು ನೀಟಾಗಿ ಬಂದೈತೆ ಆರ್ಚ್. ತೋರಿಸ್ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಕುಚ್ಚೆಲ್ಲ ಕಟ್ಟಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಡಿಸೈನ್ ಹೇಳಿ. ತುಂಬ ಚೆನ್ನಾಗೈತಿ ಡಿಸೈನ. ನೋಡಿ, ಡಿಸೈನ್ದು ಫೈನಲ್ ಲುಕ್ಕು. ನಾನು ನೂರು ದಾರ ಸುತ್ತಕೊಂಡು ಕುಚ್ಚು ಕಟ್ಟಿದ್ದೀನಿ. ಡಬಲ್ ಮಾಡಿದ್ರೆ ಇನ್ನೂರು ಎಳೆ ಆಗುತ್ತೆ. ಎಷ್ಟು ನೀಟಾಗಿ ಬಂದೈತೆ ನೋಡಿ. ನಿಮ್ಗೆ ಆರ್ಚಿಂದ ಕುಚ್ಚು ಸ್ವಲ್ಪ ಹತ್ತಿರ ಬೇಕಂದರೆ ನಾನು ಹೇಳಿದೆಲ್ಲ ಮೂರು ಚೈನ್ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಕೂಡ ಮೂರು ಚೈನ್ ಹಾಕ್ಕೊಳ್ಳಿ. ಎಷ್ಟು ನೀಟಾಗಿ ಬಂದೈತೆ ನೋಡಿ ಡಿಸೈನ್, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಬಿಡಿಸಿ ಯೂಸ್ ಮಾಡಬೇಕಂದ್ರೆ ಉದ್ದ ಶೇಪಲ್ಲಿ ಯೂಸ್ ಮಾಡ್ಕೊಳ್ಳಿ, ರೌಂಡ್ ಶೇಪಲ್ಲಿ ಅಂದರೆ ಬರೋದಿಲ್ಲ. ಪ್ಲೀಸ್ ಹೊಸಬ್ರು ಯಾರು ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲೇನು ಮಾಡ್ತೀನಿ. ಎಲ್ಲರಿಗೂ ಬಾಯ್.